ಕಾರ್ಯಕ್ರಮದ ಐದನೇ ದಿನದ ಪ್ರಾತಃ ಕಾಲದ ಈ ಸಭೆಯಲ್ಲಿ ಉಪನಿಷತ್ ಮಂತ್ರವನ್ನು ನಾವು ಚಿಂತನ ಮಾಡ್ತಾ ಹೊಂಟಿದ್ದೇವೆ. ಅದು ಕಠೋಪನಿಷತ್. ಕಠೋಪನಿಷತ್ತನ್ನು ಉಪನಿಷದ್ ರಾಜ ಅಂತ ಕರೆದಿದ್ದಾರೆ. ಉಪನಿಷತ್ತುಗಳಲ್ಲಿಯೇ ಎಲ್ಲ ವೇದಾಂತ ಪ್ರಕ್ರಿಯೆಗಳನ್ನು ಬಹಳ ಪ್ರಕ್ರಿಯೆ ರೂಪದಲ್ಲಿ ಪ್ರತಿಪಾದನೆ ಮಾಡಿದ ಕಾರಣ ಅದಕ್ಕೆ ಉಪನಿಷದ್ ರಾಜ ಅಂತ ಕರೆದಿದ್ದಾರೆ. ಕಠೋಪನಿಷತ್ತು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನಿಗೂ ಬಹಳ ಪ್ರಿಯವಾದ ಉಪನಿಷತ್ತು ಅಂತ ಅನಿಸ್ತದೆ ನಮಗೆ. ಯಾಕೆ ಅಂದರೆ ಭಗವದ್ಗೀತಾ ಕಠೋಪನಿಷತ್ತು ಎರಡನ್ನೂ ನಾವು ಟ್ಯಾಲಿ ಮಾಡಿ ನೋಡಿದಾಗ ಕಠೋಪನಿಷತ್ತಿನ ಹಲವಾರು ಮಂತ್ರಗಳನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಉಲ್ಲೇಖಿಸಿದ್ದಾನೆ. ಮತ್ತೊಂದು ಮಾತನ್ನ ಹೇಳ್ಬೇಕಂದ್ರ ಆ ಮಂತ್ರ ಕಳವು ಮಾಡ್ಯಾನಂತ. ಮೊದಲೇ ಪ್ರಸಿದ್ಧ ಚೋರ ಅಂತಾನೆ ಹೆಸರು ನೋಡ್ರಿ ಅವನು. ಭಾಳ ಮಂತ್ರ ಒಂದಿಷ್ಟು ಹೆಚ್ಚು ಕಡಿಮೆ ಮಾಡರ ಹೇಳಿ ನಡೀತಿತ್ತು. ಅಲ್ಲಿ ಹೆಂಗೈತೆ ಹಂಗೇ ತಂದು ಕಠೋಪನಿಷತ್ತಿನಲ್ಲಿ ಕಠೋಪನಿಷತ್ತಿನ ಮಂತ್ರಗಳನ್ನ ಭಗವದ್ಗೀತೆಯಲ್ಲಿ ನಜಾಯತೆ ಮ್ರಿಯತೆ, ಇದು ಪ್ರಸಿದ್ಧ ಭಗವದ್ಗೀತಾ ಶ್ಲೋಕ ಅಂತ ನಾವು ಅಂತೀವಿ. ಇದು ಕಠೋಪನಿಷತ್ತಿನ ಮಂತ್ರ ಐತಿ. ಒಂದಲ್ಲ ಎರಡಲ್ಲ ಅಂತ ಹಲವಾರು ಮಂತ್ರಗಳನ್ನ ಭಗವದ್ಗೀತೆಯ ಶ್ಲೋಕ ರೂಪದಲ್ಲಿ ಕಾಣ್ತೇವೆ. ಅಂದ್ರೆ ಕೃಷ್ಣನಿಗೂ ಕಠೋಪನಿಷತ್ತು ಅಂದ್ರೆ ಅಷ್ಟು ಪ್ರಿಯ ಅಂತ ಅರ್ಥ. ಹ್ಮ್ ಕಠೋಪನಿಷತ್ತಿನ ಮೊದಲನೆಯ ವಲ್ಲಿಯ ಮೊದಲನೆಯ ಅಧ್ಯಾಯದ ಒಂದು ಮಂತ್ರ ಇವತ್ತು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಏನಪ್ಪಾ ಆ ಮಂತ್ರ ಅಂದ್ರೆ, ನಾವಿರತೋ ದುಶ್ಚರಿತಾತ್ ನಾಶಾಂತೋ ನ ಸಮಾಹಿತಃ ನಾಶಾಂತ ಮನಸೋ ವಾಪಿ ಪ್ರಜ್ಞಾನೇನೈನಮಾಪ್ನುಯಾತ್.
ಆ ಮಂತ್ರದ ಅರ್ಥ ಇಷ್ಟೇ. ಶಬ್ದಶ ಅರ್ಥ ಏನಪ್ಪಾ ಅಂದ್ರೆ, ದುಶ್ಚರಿತಾತ್ ನ ಅವಿರತಃ. ಏನದ ಸಂಸ್ಕೃತ ನಿಮ್ಮ ಭಾಷೆಯಲ್ಲಿ, ಅದ ನಿಮ್ಮ ಹಳ್ಳಿಯ ಭಾಷೆಯಲ್ಲಿ ತಿಳಿಯುವಂಗೆ ಹೇಳ್ಬೇಕಂದ್ರ, ದುಶ್ಚ ದುರಾಚಾರದಿಂದ ದೂರಾಗದವನಿಗೆ. ಇಷ್ಟು ವಾಕ್ಯದ ಅರ್ಥ ಏನು? ದುರಾಚಾರದಿಂದ ದೂರಾಗದವನಿಗೆ ನಾವಿರತೋ ದುಶ್ಚರಿತಾತ್ ನ ಶಾಂತಃ ಶಾಂತನಾಗದವನಿಗೆ, ನ ಸಮಾಹಿತ ಮನಸ್ಸಿನ ವಿಕ್ಷೇಪ ನೀಗದವನಿಗೆ, ನಾಶಾಂತೋ ಅಪಿ ಅಶಾಂತ ಅನ್ನೋದು ಎರಡನೇ ಸಲ ಸೇರಿಸ್ಕೊಂಡಿದ್ದಾನೆ ಮತ್ತೇನು. ಒಟ್ಟಾರೆ ವಿಮಲ, ಒಟ್ಟಾರೆ ಯಾವಾತನು ತನ್ನ ಅಂತಃಕರಣವನ್ನ ಮನಸ್ಸನ್ನ ಪರಿಶುದ್ಧ ಮಾಡಿಕೊಂಡಿಲ್ಲವೋ ಅಂಥವನಿಗೆ ಪ್ರಜ್ಞಾನೇನ ಏನಂ, ಏನಂ ಅಂದ್ರೆ ಈ ಆತ್ಮ ಅಥವಾ ಈ ಪರಮಾತ್ಮ ನ ಆಪ್ನುಯಾತ್ ಅಂದ್ರೆ ಆ ಪರಮಾತ್ಮನನ್ನ ಅಥವಾ ಆತ್ಮತತ್ವವನ್ನ ಹೊಂದಲಾರ ಅಂದ್ರು. ಇಲ್ಲಿ ಏನಂ ಅಂತ ಪದ ಬಳಸಿದ್ದಾರೆ. ಏನಂ ಅಂತಂದ್ರೆ ಸಮೀಪಿದ್ದವರಿಗೆ ಇದು ಅಥವಾ ಇವನು. ನಪುಂಸಕಲಿಂಗ ಇದ್ರೆ ಇದು ಅಂತೀವಿ, ಪುಲ್ಲಿಂಗ ಇದ್ರ ಇವನು ಅಂತೀವಿ ಅಥವಾ ಇವಳು ಅಂತೀವಿ ಸ್ತ್ರೀಲಿಂಗ ಆದ್ರೆ. ದೂರಿದ್ರ ಅವನು ಅಥವಾ ಅವಳು, ಇಲ್ಲದ ಹೋದ್ರೆ ಅದು ಅಂತೀವಿ. ಪರಮಾತ್ಮ ನಮಗೆ ಬಹಳ ಸಮೀಪದಾನ. ಪರಮಾತ್ಮನಷ್ಟು ಸಮೀಪ ಯಾರೂ ಇಲ್ಲ. ನಾ ಕೇಳ್ತೀನಿ, ನಿಮಗೆ ಭಾಳ ಸಮೀಪದವ್ರು ಯಾರು? ನಿಮಗೆ ಭಾಳ ಸಮೀಪದವ್ರು ಯಾರು? ಯಾರೂ ಇಲ್ಲ. ದಿಕ್ಕಿಡಿದಿರಿ ನಮ್ಮಂಗ. ನಿಮ್ಮ ಸಮೀಪದವ್ರು ಅದಾರ ಇಲ್ಲ? ನಿಮ್ಗೆ ಭಾಳ ಸಮೀಪದವ್ರು, ನಿಮ್ಗೆ ಭಾಳ ಸಮೀಪದವ್ರು ಯಾರು ಹೇಳ?
ಆ ಕೆಲವ್ರು ಹೇಳಕ್ ನಾಚಿಕೆ ಬರ್ತದೆ, ಯಾರ್ಯಾರು ಸಮೀಪದವ್ರು ಅಂತ ಹೇಳಿ. ಯಾರ್ಯಾರಿಗೆ ಯಾರ್ಯಾರು ಸಮೀಪದವ್ರು ಅಂತ ಹೇಳಕ್ ಬರಂಗಿಲ್ಲ. ಸಮೀಪ ಅಂದ್ರೆ ನಾ ಸಮೀಪ ಅಂದ್ರೆ ನಿಮ್ಮ ಸಮೀಪ ಕೂತ್ಕೊಂಡವ್ರಲ್ಲ. ಸಮೀಪದವ್ರು ಯಾರು ಅಂದ್ರೆ ನಿಮ್ಗೆ ಸಮೀಪ ಕುಂತ್ಕೊಂಡವ್ರು ನಾ ಕೇಳ್ತಾ ಇಲ್ಲ. ನಿಮ್ಗೆ ಸಮೀಪ ಸಮೀಪ ಅಂತ ಯಾರಿಗಂತ್ರಿ? ಸಮೀಪ ಕೂತ್ಕೊಂಡಿರ್ತಾರ, ಕಂಡಾಪಟ್ಟಿ ದೂರ ಇರ್ತಾರ, ಒಂದೇ ಮನ್ಯಾಗಿರ್ತಾರ. ಅಚ್ ಒಂದೇ ಮನ್ಯಾಗ ಬ್ಯಾರೆ ಆಗಿರ್ತಾರ. ಅಚ್ಚಿ ಕಡೆ ಮನ್ಯಾಗ ಅವ ಇರ್ತಾನೆ, ಇಚ್ಚಿ ಕಡೆ ಮನ್ಯಾಗ ಇವ ಇರ್ತಾನ. ನಾನು ನಿನ್ನೆ ಕೇಳಿದೆ, ನಿಮ್ಮ ಅಣ್ಣ ಬಂದಿಲ್ಲೋ ಅಂದೆ. ನಮ್ಗೆ ಗೊತ್ತಿಲ್ರಿ ಅವನ ಸುದ್ದಿ. ಒಂದೇ ಮನ್ಯಾಗ ಅದೀವಲ್ಲೋ, ಅವ್ರಿಗೆ ನಮಗೆ ದೂರ ಆಗ್ಯದ್ರಿ ಈಗ ನಾವು. ಅವ್ರು ಯಾರು ಯಾವೂರು ಹೆಸರ ಹೇಳಂಗಿಲ್ಲ. ಅವ್ರವ್ರು ಬೇರೆ ಆಗ್ಯಾರ, ಮತ್ತೆ ನಮ್ಮನ್ನ ಬೇರೆ ಮಾಡಿ ಇಡ್ತೀರಿ ನೀವು. ಭಾಳ ಸಮೀಪ ಯಾರು? ಮನಸ್ಸಿನಿಂದ ಸಮೀಪ ಇರೋರು, ಮನಸ್ಸಿನಾಗಿರೋರು ಸಮೀಪ ಇರ್ತಾರೆ ಯಾವಾಗಲೂ. ಸಮೀಪದವ್ರು ಯಾರ್ರೀ? ಯಾರು ಸಮೀಪದವರು? ಯಾರು ಮನಸ್ಸಿನಾಗ ಅದಾರ ಅವ್ರು ನಮ್ಮ ಸಮೀಪ ಇರ್ತಾರ, ಹೌದಿಲ್ರಿ? ಎಲ್ಲರಿಗಿಂತಲೂ ನಮಗೆ ಬಹಳ ಸಮೀಪ ಆದವನು ಯಾರು? ಪರಮಾತ್ಮ ಬಹಳ ಸಮೀಪ ಅದ ನಮಗೆ ನೆನಪಿಟ್ಟುಕೊಳ್ಳಿ. ನಮ್ಮ ಬಹಳ ಸಮೀಪ ಇದ್ದವ್ರು ಯಾರು? ಪರಮಾತ್ಮ ಬಹಳ ಸಮೀಪ ಅದ. ಕೆಲವರಂತಾರ ಹೆಂಡತಿ ಸಮೀಪ, ಗಂಡ ಸಮೀಪ, ಇವರಿಬ್ಬರಿಗೆ ಮಕ್ಕಳು ಸಮೀಪ, ಮದುವೆ ಆದ ಮೇಲೆ ಭಾಳ ಸಮೀಪ. ಎಲ್ಲಿ ಸಮೀಪ ಅದಾರ್ರಿ ಇವರು? ಒಂದು ಎರಡು ಮೂರು ವರ್ಷ ಸಮೀಪ ಇರ್ತೀರನ್ನ ಯಾರು ಗಂಡ ಹೆಂಡತಿ ಇಬ್ರು? ಒಂದು ಎರಡು ಎರಡು ವರ್ಷ ಮೂರು ವರ್ಷ ಸಮೀಪ ಇರ್ತೀರಂತ ಕಾಣ್ತದೆ. ಹ್ಞೂ ಎರಡು ಮೂರು ವರ್ಷ ನೋಡಿರ್ಬೇಕು ರೀ, ಎರಡು ಮೂರು ವರ್ಷ ನೋಡ್ಬೇಕು, ಭಾಳ ಸಮೀಪ ಇರ್ತಾರೆ. ಏ ಒಬ್ಬರನ್ನ ಬಿಟ್ಟು ಒಬ್ರು ಇರಂಗಿಲ್ಲ. ಈ ಸಿಟ್ಯಾಗ ಕೈ ಕೈ ಹಿಡ್ಕೊಂಡು ತಿರುಗಾಡ್ತಾವೆ, ಎರಡು ಸಮೀಪಪ್ಪ ಅಂತ ಅನಿಸ್ತದೆ ನಮಗೆ. ಅವ್ರು ನೋಡಿದ್ರೆ, ಅವ್ರು ನೋಡಿದ ಕೂಡ ನನಗೆ ಅನಿಸ್ತಿರ್ತದೆ, ಇನ್ನೊಂದು ಎರಡು ವರ್ಷ ಹಿಡ್ಕೊಂಡು ತಿರುಗಾಡ್ತೀರಿ.
ಮದುವೆ ಆದ ಒಂದು ಮೂರು ವರ್ಷ ಚಂದ್ರಮುಖಿ ಅಂತ ಹೆಂಗೆ ಕಾಣ್ತಾಳಂತ? ಚಂದ್ರಮುಖಿ ಮೂರು ವರ್ಷ ತನ. ಮೂರು ವರ್ಷ ಆದ್ಮೇಲೆ ಸೂರ್ಯಮುಖಿ, ಮತ್ತೆ ಮೂರು ವರ್ಷ ಆದ್ಮೇಲೆ ಜ್ವಾಲಾಮುಖಿ. ಬರೇ ಗಂಡ ಹೆಂಡತಿ ಕತೆ ಹೇಳಕ್ ಹೊಂಟಿಲ್ಲ, ಎಲ್ಲಾರ್ದು ಅಷ್ಟೇ. ನೀವು ಯಾವಾಗ ಸಮೀಪ ಆಗ್ತೀರೋ ಯಾವಾಗ ದೂರ ಆಗ್ತೀರೋ ಗೊತ್ತಿಲ್ಲ. ಯಾವಾಗಲೂ ಸಮೀಪ ಇರೋ ಯಾರು? ಒಂದು ಮಾತು ಹೇಳಿ, ಸಾಮಾಜಿಕ ನೀತಿ ಹೇಳುವ ಹೊತ್ತಿನಾಗ ವಿರೋಧ ಅನಿಸ್ಬೋದು ಮಾತು. ತಾಯಿ ಭಾಳ ಸಮೀಪದವರು, ನಮಗೆ ಸಂಬಂಧ ಸಂಬಂಧದ ವಿಚಾರ ಮಾಡುವಾಗ ತಾಯಿಯಷ್ಟು ಸಮೀಪ ಯಾರೂ ಅಲ್ಲ, ತಂದೆಯಷ್ಟು ಸಮೀಪ ಯಾರೂ ಅಲ್ಲ. ಆದರೆ ಒಂದು ಕಠೋರವಾದಂಥ ಕಟು ಸತ್ಯ ಮಾತನ್ನು ಹೇಳಬೇಕಂದ್ರೆ, ಒಮ್ಮೆ ಪ್ರಸಂಗ ಬಂದರೆ ತಾಯಿನೂ ದೂರ ಆಗುತ್ತಾಳೆ, ತಂದೆನೂ ದೂರ ಆಗುತ್ತಾನೆ. ದೂರ ಆಗಬೇಕಂದ್ರೆ ಆಗ ದೂರ ಆಗಲು ಸಾಧ್ಯವಾಗದಂಥ ತಾಯಿ ತಂದೆ ಅಂದ್ರೆ ಪರಮಾತ್ಮ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಸುಮ್ಮನೆ ಹೇಳಿದ್ರ ಬಸವಣ್ಣವ್ರು ಏನಂದ್ರೆ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ ಕೂಡಲ ಸಂಗಮ ದೇವ. ಋಷಿಗಳು ಹೇಳಿದ್ರು, ತ್ವಮೇವ ಮಾತಾ ಚ ಪಿತಾ ತ್ವಮೇವ. ನಮಗೆ ಬಹಳ ಸಮೀಪ ಅಂದ್ರೆ ಪರಮಾತ್ಮದಾನ, ಅತ್ಯಂತ ಅವನಷ್ಟು ಸಮೀಪ. ನಾ ಆಗಲೇ ಹೇಳ್ದೆ, ಮನಸ್ಸಿನಾಗಿರವ ಅಂದೆ, ಮನಸ್ಸಿನಾಗಿರವಲ್ಲ, ನಿನ್ನ ಆತ್ಮ ಸ್ವರೂಪನೇ ಅದಾನ ಪರಮಾತ್ಮ. ಇದು ಇನ್ನು ಹತ್ತಿರ ಅಂತ ಶಬ್ದನೇ ಬಳಸ ಬರಂಗಿಲ್ಲ ನಮಗ. ಏನ್ರಿ ಅಷ್ಟಿದ್ರು ನಮ್ಮ ಪಾಲಿಗೆ ದೂರ ಆಗ್ಯಾನ. ಎಡು ದೂರ ಆಗ್ಯಾನ? ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ಉಪನಿಷತ್ತು ಹೇಳಿ. ಅವ ಬಾಳ ದೂರದಾನ, ಬಾಳ ಸಮೀಪದಾನ. ಅಜ್ಞಾನಿಗಳಿಗೆ ಪರಮಾತ್ಮ ಬಾಳ ದೂರದಾನ, ಅನಧಿಕಾರಿಗಳಿಗೆ ಭವಿಗಳಿಗೆ ಪರಮಾತ್ಮ ಬಹಳ ದೂರದಾನ. ಹ್ಮ್ ಭಕ್ತರಿಗೆ ಅಧಿಕಾರಿ ಆದಂಥವನಿಗೆ, ಆತ್ಮಜ್ಞಾನಕ್ಕೆ ಅಧಿಕಾರಿ ಆದಂಥವನಿಗೆ ಪರಮಾತ್ಮ ಬಹಳ ಸಮೀಪದನ. ಸಮೀಪಿದ್ರು ಶಟ್ಗೊಂಡಾನ ಅವ, ಶಟ್ಗೊಂಡಾನ ಇವ ಶಟ್ಗೊಂಡಾನ ಗೊತ್ತಿಲ್ಲ. ಶಟ್ಕೊಂಡವ್ರು ದೂರ ಆಗ್ತಾರ ನೋಡ್ರಿ ಸಮೀಪ ಇದ್ರು, ಹೌದಲ್ರಿ? ಮಾರಿ ತಿರ್ಕೊಂಡು ನಿಂದಿರ್ತಾರ ನೋಡ್ರಿ. ಹಾಂಗ ಇವ ಜೀವ ಮಾರಿ ತಿರುವ್ಯಾನ ಅವನ ಕಡೆ, ಏನ್ ಮಾಡ್ತೀರಿ? ಶಟ್ಗೊಂಡಾನ ಮ ಶಟ್ಗೊಂಡ ಮೇಲೆ ಸಮೀಪ ಇದ್ರು ದೂರ ಆಗ್ತಾನೆ ಅಲ್ರಿ. ತದ್ದೂರೆ ಭಾಳ ಶಬ್ದ ಭಾಳ ಚಲೋ ಮಜಾ ಬಳಸಿದೆ ಉಪನಿಷತ್ತು. ತದ್ದೂರೇ ತದ್ವಂತಿಕೆ, ಅವ ಭಾಳ ದೂರದನ ಭಾಳ ಸಮೀಪದನ. ಆಚಾರ್ಯ ಶಂಕರ್ ಭಾಳ ಮಜಾ ವ್ಯಾಖ್ಯಾನ ಮಾಡ್ತಾರವರು. ಅನಧಿಕಾರಿಗೆ ಪರಮಾತ್ಮ ಶತಕೋಟಿ ಜನ್ಮ ಅಲ್ಲ, ಎಷ್ಟು ದೂರ ಅದಾನಂತ ಹೇಳಕ ಬರಂಗಿಲ್ಲ, ಅಷ್ಟು ದೂರ ಅದಾನ, ಯಾವಾಗ ಅವನು ಭೇಟಿ ಆಗ್ತದ ಗೊತ್ತಿಲ್ಲ. ನಾವೊಂದು ಮಾತು ಕೇಳ್ತೀನಿ, ಕಣ್ಣು ಮುಚ್ಚಿದಂತ ಮನುಷ್ಯನಿಗೆ ಪ್ರಕಾಶ ಎಷ್ಟು ದೂರ ಅದ ಅಂತ ಹೇಳ್ಬೇಕು, ಎಷ್ಟು ಸಮೀಪ ಅದ ಅಂತ ಹೇಳ್ಬೇಕು ಹೇಳ್ರಿ. ಭಾಳ ಚಲೋ ಮಜಾ ಉದಾಹರಣೆ ಹೇಳಕತ್ತೀನಿ, ನೆನ್ಪಿಟ್ಕೋಬೇಕು ನೀವು. ಈ ಸುತ್ತೆಲ್ಲ ಹರಿದಲ್ಲ ಈ ಬೆಳಕ, ಈ ಪ್ರಕಾಶ, ಇದು ಕಣ್ಣು ಮುಚ್ಚಿದ ಮನುಷ್ಯನಿಗೆ ಸಮೀಪ ಇದ್ರು ಅಲ್ರಿ. ಒಂದ್ ಹೇಳ್ರಿ ಅಂತ ಅಂತೀರೋದಿಲ್ಲ ನೀವು, ದೂರದ ನಂತರ ಹೇಳ್ರಿ, ಸಮೀಪದ ನಂತರ ಹೇಳ್ರಿ ಅಂತೀರಿ ನೀವು. ನಾನು ನಿಮಗೆ ಕೇಳ್ತೀನಿ, ಈ ಕಣ್ಣು ಮುಚ್ಚಿದ ಮನುಷ್ಯನಿಗೆ ಬೆಳಕು ಏನು ದೂರದ ಏನು ಸಮೀಪದ? ಕುರುಡನಿಗೆ ಜನ್ಮಾಂಧನಾದಂಥ, ಜನ್ಮಾಂಧ ಹುಟ್ಟಿನಿಂದಲೇ ಕುರುಡನಾದಂಥ ಮನುಷ್ಯನಿಗೆ ಅವನಿಗೆ ಪ್ರಕಾಶದ ಸಂಪರ್ಕನೇ ಇಲ್ಲ. ಏನು ಮಾಡಿದ್ರು ನೀವೇ ಅವನಿಗೆ ಪ್ರಕಾಶದ ಜ್ಞಾನ ಮಾಡಿಕೊಳ್ಳಕ್ಕಾಗೋದಿಲ್ಲ. ಮತ್ತೆ ಮತ್ತೆ ಏನಾರ ಜ್ಞಾನ ಮಾಡಿಕೊಡ್ಬೋದು, ಆದರೆ ಹುಟ್ಟು ಕುರುಡನಿಗೆ ಪ್ರಕಾಶದ ಜ್ಞಾನ ಹೆಂಗ್ ಮಾಡಿಕೊಡ್ತೀರಿ? ಏನ್ ಹೇಳಿ, ಏನು ಮುಟ್ರಿ, ಮೈಕ್ ಮುಟ್ಟಿಸಿ ಜ್ಞಾನ ಮಾಡಿಕೊಡ್ಬೋದು, ಸುಗಂಧ ಮೂಸಿಸಿ ಅವನು ತಿಳ್ಕೋಬಹುದು, ಕಠಿಣ ಸ್ಪರ್ಶ ಮುಟ್ಟಿ ಅವನು ತಿಳ್ಕೋಬಹುದು, ಮೊಬೈಲ ಇದು ಅವನಿಗೆ ಜ್ಞಾನ ಮಾಡಿ ಕೊಡಬಹುದು, ನೋಡ್ತಾನ ಹಿಂಗೈತಿ ಅಂತಾನ. ಬೆಳಕಿನ ಜ್ಞಾನ, ಬೆಳಕು ಅವನ ಪಾಲಿಗೆ ಬಹಳ ದೂರ, ಬಹಳ ದೂರ. ಯಾವಾಗ ಅವನಿಗೆ ಸಮೀಪ ಆಗ್ತದೆ ಅಂದ್ರೆ ಅವನಿಗೆ ಕಣ್ಣು ಕಾಣಬೇಕು, ಕಣ್ಣು ಕೊಡಬೇಕು, ಆಪರೇಷನ್ ಆಗ್ಬೇಕು. ಕಣ್ಣು ತೆರೆದ ಬಹಳ ಸಮೀಪ. ಹಾಗೆ ಪರಮಾತ್ಮ ಪ್ರಕಾಶದಂತೆ, ಪರಮಾತ್ಮ ಜ್ಯೋತಿ ಸ್ವರೂಪನೇ ಅದ, ನಮ್ಮ ಜ್ಯೋತಿ ಸ್ವರೂಪ ಅಂತಾನೆ ವರ್ಣನೆ ಮಾಡ್ಕೊಂಡ್ ಬಂದಿದೆ. ಅವ ಇಲ್ಲದ ಜಾಗನೇ ಇಲ್ಲ. ಹಿಂದೆ ನೋಡಿದರೆ ಬಂದಿರುವುದು, ಮುಂದೆ ನೋಡಿದರೆ ನಿಂತಿರುವುದು, ಸಂದು ಸಂದಿನಲ್ಲಿ ತುಂಬಿರುವುದು. ಪ್ರಕಾಶ ಹೆಂಗೈತೆ ಹೇಳ್ರಿ? ಮುಂದದ ಹಿಂದದ ಎಡಕದ ಬಲಕದ ಸಂದು ಸಂದಿನಲ್ಲಿ ತುಂಬ್ಯದ. ಕಣ್ಣು ಮುಚ್ಚದವನಿಗೆ, ಕಣ್ಣು ಕಾಣಲಾರ್ದವನಿಗೆ ಎಲ್ಲಿದ್ರು ಅವನ ಪಾಲಿಗೆ ಅದು ಇಲ್ಲ.
ಹಂಗಾಯ್ತು ನೋಡ್ರಿ, ಪರಮಾತ್ಮನ ವಿಚಾರ ಬಂದಾಗ ಜ್ಞಾನಿಗಳು ಭಾಳ ಆಶ್ಚರ್ಯ ಅಂತಾರೆ, ಹುಡ್ಕೊಂತ ಹೊಂಟಾವಲ್ಲಿ ಎಲ್ಲಿ ಹುಡುಕಾಡ್ಕೊಂಡು ಹೋಗುತ್ತೀರಿ ನೀವು ಪರಮಾತ್ಮನ? ಎಲ್ಲ ಕಡೆ ತುಂಬದಾನ. ಏ ಅದಕ್ಕೆಲ್ಲ ಉಪನಿಷತ್ತು ಏನಮ್ಮನ್ ಶಬ್ದ ಬಳಸಿದೆ. ಏನಮ್ಮಂತಂದ್ರೇನು? ಪರಮಾತ್ಮ ಇಲ್ಲೇ ಅದಾನ, ನಿನ್ನ ಎದುರಿನಲ್ಲೇ ಅದಾನ, ನಿನ್ನ ಸಮೀಪ ಅದಾನ, ಆದರೂ ಅವನ ಪ್ರಾಪ್ತಿ ಹೇಗೆ ಕುರುಡನಿಗೆ ಬೆಳಕಿನ ಪ್ರಾಪ್ತಿ ಇಲ್ಲವೋ ಹಾಗೆ ಪರಮಾತ್ಮನ ಪ್ರಾಪ್ತಿ ಅಜ್ಞಾನಿಗೆ ಇಲ್ಲ. ಎಲ್ಲಿ ತನ ಅವನ ದರ್ಶನ ನಿನಗಾಗದಿಲ್ಲ ಅಂದ್ರೆ ಕುರುಡನಿಗೆ ಕಣ್ಣು ತೆರೆಯುವ ತನ ಹೇಗೆ ಬೆಳಕಿನ ದರ್ಶನವಿಲ್ಲವೋ ಹಾಗೆಯೇ ಆ ಪರಮಾತ್ಮನ ಜ್ಞಾನ ಎಲ್ಲಿ ತನ ನಿನಗಾಗಂಗಿಲ್ಲ. ಅವ ಇಲ್ಲೇ ಇದ್ರೂ ಅವನ ದರ್ಶನ ಯಾಕಾಗಲ್ದು, ಅವನ ಸಾಕ್ಷಾತ್ಕಾರ ಯಾಕಾಗಲ್ದು ಅಂತ ಕೇಳಿದ್ರೆ ಕಾರಣ ಹೇಳ್ತಾರೆ ನೋಡ್ರಿ. ಇವಾಗ ಏನಂತ ಹೇಳಿದ್ರು? ನಾವಿರತೋ ದುಶ್ಚರಿತಾತ್. ಯಾರಿಗೆ ಪರಮಾತ್ಮನ ದರ್ಶನ ಆಗದಲ್ಲಂದ್ರ ದುಶ್ಚರಿತಾತ್ ನ ಅವಿರತ. ಯಾವನು ದುಶ್ಚಾರಿತ್ರ್ಯದಿಂದ ದುರಾಚಾರದಿಂದ ದೂರಾಗಿಲ್ಲವೋ. ನಾವು ವಿಚಾರ ಬಹಳ ಹೊಂದೀವಿ. ಒಂದ್ ಮಾತು ಲಕ್ಷ್ಯ ತಗೋಬೇಕು ನೀವು, ಮನುಷ್ಯ ಇವತ್ತು ಭಾಳ ವಿಚಾರಿ ಆಗ್ಯಾನ. ವಿಚಾರ ಒಂದಿಷ್ಟು ಹೆಚ್ಚೇ ಐತಿ. ಇಷ್ಟು ವಿಚಾರ ಮಾಡ್ತಿರ್ಲಿಲ್ಲ ಹಿಂದಿನ ಜನ. ಭಾಳ ವಿಚಾರ ಮಾಡ್ತಾನೆ, ವಿಚಾರ ಭಾಳದ. ಆ ವಿಚಾರ ಇವ ಭಾಳ ಓದಿ ಕೇಳಿ ನೋಡಿ. ಇವತ್ತ ನಮಗೆ ವಿಚಾರ ಅಂದ್ರೆ ಏನ್ರಿ? ಜ್ಞಾನ. ಜ್ಞಾನ ಒಂದಿಷ್ಟು ಹೆಚ್ಚಿಗೆನೇ ಐತಿ ಇವತ್ತಿನ ಮನುಷ್ಯ. ಎಷ್ಟು ಜ್ಞಾನ ಒದಗಿಸುವಂತ ಉಪಕರಣಗಳು ಹಿಂದಿರಲಿಲ್ಲ. ಇವತ್ತು ನಿಮಗೆ ಎಲ್ಲ ಎಲ್ ಅದ್ರಾಗ ಇದು ಮೊಬೈಲ್ ಬಂದ್ರಿ ಎಲ್ಲ ವಿಚಾರ, ಇಂಟರ್ನೆಟ್ ಬಂದು ಜಗತ್ತಿನ ವಿಚಾರ ಎಲ್ಲ ನಿಮ್ಮ ಕೈಯೊಳಗೈತಿ. ವಿಚಾರ ಭಾಳ ಐತಿ, ಆ ವಿಚಾರ ಕೆಲಸಕ್ಕೆ ಬರಲೇ ಇಲ್ಲ. ಯಾಕೆ? ಆಚಾರ ಸರಿ ಇಲ್ಲ. ಆಚಾರ ಇಲ್ಲದ ವಿಚಾರಕ್ಕೆ ಅರ್ಥನೇ ಇಲ್ಲ ಅಂದ್ರು. ಎಷ್ಟು ಓದ್ತಾನ, ಎಷ್ಟು ಕೇಳ್ತಾನ. ಇವತ್ತು ಕೇಳಕ್ಕ ಓದ್ಲಕ್ಕ ಎಷ್ಟು ಸಾಕಷ್ಟು ವ್ಯವಸ್ಥೆ ಐತಿ. ನೂರ ಓದಿ ನೂರ ಕೇಳಿದಾರೇನ.
ಅದಕ್ಕೆ ಅಂದ್ರೆ ಬಸವಣ್ಣವರು ನೂರ ಓದಿ ನೂರ ಕೇಳಿದಾರೇನ, ಎಷ್ಟು ಓದಿ ಅದಕ್ಕೆ ಬಂತಪ್ಪ? ಜ್ಞಾನ ಸ್ವಾನುಭವದಲ್ಲಿ ಪರ್ಯಾವಸಾನ ಆಗಲಿಲ್ಲ, ಬರೀ ಇನ್ಫಾರ್ಮೇಶನ್ ಆಯ್ತದು, ಅದು ಪ್ರಯೋಜನಕ್ಕೆ ಬರಂಗಿಲ್ಲ. ಜ್ಞಾನ ಅನುಭವಾತ್ಮಕವಾಗಿ ಪರ್ಯಾವಸಾನ ಆಗಬೇಕಲ್ಲ. ಶಾಸ್ತ್ರ ಕೇಳ್ತಿ, ಶಾಸ್ತ್ರ ಹೇಳ್ತಿ, ಅನುಭವದಲ್ಲಿ ಪರ್ಯಾವಸಾನ ಆಗಿಲ್ಲ. ಆ ಯಾಕೆ ಹಿಂಗಾಗ್ಯದ ಅಂತಕಾರ? ದುರಾಚಾರ, ಪಾಪ, ಮನಸ್ಸಿನೊಳಗಿನ ಅಂತಃಕರಣದೊಳಗಿನ ಪಾಪವೆಂಬ ಮಲಿನ ಅದು ದೂರ ಆಗಲಿಲ್ಲ ಅಂದ್ರ ಶಾಸ್ತ್ರ ನಮಗೆ ಜ್ಞಾನ ಮಾಡಿಕೊಡಂಗಿಲ್ಲ. ಶ್ರವಣ ಎಷ್ಟೇ ಶ್ರವಣ ಮಾಡಿದ್ರು ಜ್ಞಾನ ಮಾಡಿಕೊಡಂಗಿಲ್ಲ. ಎಷ್ಟು ಕೇಳಿದ್ರು ಎಷ್ಟು ಹೇಳಿದ್ರು ಎಲ್ಲಿ ಅದಾನ ಅಲ್ಲೇ ಅದಾನ, ಹೆಂಗದಾನ ಹಾಗೆ ಅದಾನ. ನಲವತ್ತು ಭಾಳ ಮಂದಿ ಹೇಳ್ತಿರ್ತಾರೆ, ನಾವು ನಲವತ್ತು ವರ್ಷ ಶಾಸ್ತ್ರ ಕೇಳಿವ್ರಿ ಅಂತಾರೆ. ನಾವು ನಿಜಗುಂಡ್ರು ಎಲ್ಲ ಗ್ರಂಥ ಮುಗಿಸಿವ್ರಿ, ವಿಚಾರ ಸಾಗರ ಪ್ರಭಾಕರ ಏಸು ಮುಗಿಸ್ತಿ ಮುಗಿಸು. ಮಲಿನ ಅಂತಃಕರಣಕ್ಕೆ ನೀವು ಎಷ್ಟು ಅದಕ್ಕೆ ಆ ಶಬ್ದ ಬಳಸಿದೆ ಉಪನಿಷತ್ತು, ಪ್ರಜ್ಞಾನ ಅಂತ ಶಬ್ದ ಬಳಸಿದೆ. ಪ್ರಜ್ಞಾನೇನ, ಪ್ರಜ್ಞಾನೇನ ಅಂದ್ರೆ ಪ್ರಖರ ಜ್ಞಾನ ಹೊಂದಾನ. ಕಣ್ ಈ ಕರೆಂಟ ನನಗೆ ಸೂಚನೆ ಕೊಡ್ತು, ನಮ್ಮ ಮಾಯಕ್ ಮುಂದಿತ್ತಂದ್ರೆ ನಾವು ಮಾತಿಗೆ ತೊಡಗದೇವು ಅಂದ್ರೆ ಟೈಮ್ ಪಾಸ್ ಆದದೇ ಗೊತ್ತಾಗೋದಿಲ್ಲ. ಹನ್ನೆರಡರ ತನಕ ಹೇಳಿ ಬಿಡಬೇಕು ಅಂತ ನಾ ವಿಚಾರದಾಗಿದ್ದೆ, ಹನ್ನೆರಡು ಐದಾಗ್ಯದ. ಸಾಕು ಮಾಡು, ಹೇಳಿ ಹೇಳಿ ಕೇಳಿ ಎಲ್ಲ ಮುಗ್ದದ. ಅದು ಬದುಕಿನಲ್ಲಿ ಅಳವಡಿಸ್ಕೋಬೇಕು, ಅದು ಬಹಳ ಮಹತ್ವದ್ದದ ಅಂತ ಹೇಳಿ ಅದು ಸೂಚನೆ ಕೊಡ್ತು. ನಾನು ವಿಚಾರವನ್ನು ಏನಂತಾರೆ, ಸಮಾರೋಪ ಮಾಡೋದಂತಾರಲ್ಲ, ಒಟ್ಟು ಅಭಿಪ್ರಾಯ ಏನಪ್ಪ ಅಂತ ಕೇಳಿದ್ರೆ, ಮಂತ್ರದ ಒಟ್ಟು ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ಯಾವ ಸ್ಥೂಲ ಶರೀರದ ದುರಾಚಾರ ನೀಗದೆ, ಸೂಕ್ಷ್ಮ ಶರೀರ ಅಂದರೆ ಮಾನಸಿಕವಾದಂಥ ಕಾಮಕ್ರೋಧಾದಿ ವಿಕ್ಷೇಪಗಳನ್ನು ನೀಗದೆ, ಅಂದರೆ ದುರಾ ನಾವಿರತೋ ದುಶ್ಚರಿತಾತ್ ಅನ್ನೋಣದ್ರಿಂದ ಮಲದೋಷ ನಿವೃತ್ತಿಯಾಗದೆ ಎಂಬ ಮಾತನ್ನು ಹೇಳ್ತದೆ ಮಂತ್ರ. ನಾ ಸಮಾಯಿತೋ ನಾ ಶಾಂತೋ ಅನ್ನೋಣದ್ರಿಂದ ಮನಸ್ಸಿನ ಕಾಮಕ್ರೋಧಾದಿ ವಿಕ್ಷೇಪಗಳ ನಿವೃತ್ತಿಯಾಗದನೆ ನೀನು ಎಷ್ಟು ಶಾಸ್ತ್ರ ಕೇಳಿದರು, ಎಷ್ಟು ಗ್ರಂಥಗಳನ್ನು ಓದಿದರು, ನಿನಗೆ ಜ್ಞಾನ ಅನುಭವದಲ್ಲಿ ಪರ್ಯಾವಸಾನ ಆಗೋದಿಲ್ಲ ಎಂಬ ಅಭಿಪ್ರಾಯ ಈ ಮಂತ್ರದ ಅಭಿಪ್ರಾಯವಾಗಿದೆ ಅಂತ ಮಂತ್ರದ ಮಂತ್ರಾರ್ಥವನ್ನು ಸಮಾರೋಪಗೊಳಿಸ್ತಾ, ಇದು ಐವತ್ತ ನಾಲ್ಕನೆಯ ಪುಣ್ಯಸ್ಮರಣೋತ್ಸವ. ಸದ್ಗುರು ಶಿವಕುಮಾರ ಅಪ್ಪಾಜಿಯವರು ಸತತ ಐವತ್ನಾಲ್ಕು ವರ್ಷಗಳಿಂದ ಈ ಸುಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ದಿವ್ಯೋಪದೇಶವನ್ನು ಕರುಣಿಸ್ತಾ ಬಂದಿದ್ದಾರೆ. ಪ್ರಥಮ ಪುಣ್ಯಾರಾಧನೆಗೆ ಈ ಕಾರ್ಯಕ್ರಮಕ್ಕೆ ಬಹಳ ಸಲ ಹೇಳ್ತಿರ್ತಾರೋ, ನಾ ಹೆಂಗ ಬಂದೆ ಈ ಊರಿಗೆ, ನನ್ನ ಟ್ರಂಕ್ ನಾನೇ ಹೊತ್ಕೊಂಡು ಬಂದೆ ಎಂಬುದನ್ನು ಬಹಳ ಸಲ ಹೇಳಿದಾರನ್ರಿ. ಪ್ರಥಮ ಬಾರಿಗೆ Muchalamba ಗ್ರಾಮಕ್ಕೆ ಆಗಮಿಸಿ ಇವರು ಎಷ್ಟು ಸ್ವಾಗತ ಮಾಡ್ತಿದ್ರು, ಏನು ಮಾಡ್ತಿದ್ರು ಗೊತ್ತಿಲ್ಲ, ಆದರೆ ಈ ಕ್ಷೇತ್ರದ ಮ್ಯಾಗ ಅಪ್ಪಗಳಿಗೆ ಎಷ್ಟು ಅಭಿಮಾನ ಅಂತ ಕೇಳಿದ್ರೆ, ಮೊನ್ನೆ ಪರಮಾನಂದ ಸ್ವಾಮಿಗಳು ಹೇಳಿದರು, ಕರೋನಾ ಕಾಲದೊಳಗ ಸ್ವತಃ ಸಿದ್ಧಾರೂಢಪ್ಪನ ಜನ್ಮಭೂಮಿ ಚಳಕಾಪುರಕ್ಕೂ ಕೂಡ ಹೋಗಲಾರ್ದಂಥ ಅಪ್ಪಗಳು ಕರೋನಾದಾಗ Muchalamba ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅಂದರೆ ಮುಚಳಂಬದ ಮ್ಯಾಗ ಮುಚಳಂಬದ ಈ ಕ್ಷೇತ್ರದ ಮೇಲೆ ಅಪ್ಪಗಳಿಗೆ ಎಷ್ಟು ಪ್ರೀತಿ, ಎಷ್ಟು ಅಭಿಮಾನ ಅನ್ನೋದು ನಮಗೆ ಗೊತ್ತಾಗ್ತದೆ. ಈ ಗ್ರಾಮಕ್ಕೆ, ಸಣ್ಣ ಗ್ರಾಮಕ್ಕೆ ಆಗಮಿಸಿ ತಮ್ಮ ಪೂರ್ವವಾದಂಥ ಪ್ರವಚನಗಳನ್ನು ಸತತ ನೀಡ್ತಾ ಈ ಮಠವನ್ನು ಅಂಕುರಾರ್ಪಣ ಮಾಡಿ ಹೆಮ್ಮರವಾಗಿ ಬೆಳೆಸಿ ಅದರ ಫಲವನ್ನು ಅನುಭವಿಸ್ಲಿಕ್ಕೆ ನಮಗೆ ಬಿಟ್ಟು ಕೊಟ್ಟಿದ್ದಾರೆ, ನಮ್ಮ ಭಾಗ್ಯ ಅಂತ ನಮಗನಿಸ್ತದೆ. ಹಾಗೆಯೇ ಪ್ರಕೃತಿಯಲ್ಲಿ ಏರುಪೇರಾಗಿದೆ, ಆದರೂ ಕೂಡ ಇವತ್ತು ಮತ್ತೆ ಆಗಮಿಸಿದ್ದಾರೆ. ಇವತ್ತ ನಮ್ಮ ನಿನ್ನೆ ಸಾಯಂಕಾಲ ಮಾಲಿಂಗ್ಪುರದ ಸಹಜಾನಂದ ಪುಳ ಬರಬೇಕಾಗಿತ್ತು. ಯಪ್ಪ ಕೋಲ್ಡ್ ಆಗ್ಯದ, ನಗಡ್ ಆಗ್ಯದ, ಒತ್ತಟ್ಟಿನಿಂದ ಸೋರ್ಲಕತ್ತದ, ನಾ ನಾ ಹೆಂಗೆ ಸೋರಿಸುವಂತ ಬರಲಿ, ನಾನು ಬಿಟ್ರೆ ನಿಮ್ಗೆ ದೊಡ್ಡ ಪುಣ್ಯ ಬರ್ತದೆ ನೋಡಯಪ್ಪ ಅಂತ ಗೋಳ್ ಹಾಕ್ಲಕೈತಿ. ನೀವು ನಿಮ್ಗೆ ತ್ರಾಸು ಕೊಡುವುದು ನಮ್ಮ ಉದ್ದೇಶ ಇಲ್ಲ, ಮಹಾತ್ಮರಿಗೆ ತ್ರಾಸು ಕೊಟ್ಟೆ ಏನಾಗಬೇಕಾದ ಸುಮ್ಮನೆ ಒಂದು ವಿಶೇಷ ಕಾರ್ಯಕ್ರಮ. ಅದಕ್ಕೆ ನಿಮಗೆ ಅಂಥ ತ್ರಾಸಿದ್ರೆ ಬರಬ್ಯಾಡ್ರಪ್ಪ ಅಂತ ಹೇಳ್ದೆ ನಾನು ಸಹಜಾನಂದ ಪಳಿಗೆ ಅಂತ. ಅದಕ್ಕೆ ಮೂರು ಮೂರು ನಾಲ್ಕು ದಿನ ಅಪ್ಪಗಳು ಇಲ್ಲೇ ಇರ್ತೀನಿ ಅಂದವರು ಈಗ ವಾತಾವರಣ ಸರಿ ಇಲ್ಲದ ಕಾರಣ ಇವತ್ತು ನ್ಯೂಸ್ ಪೇಪರಿಗೆ ಬಂದಿದೆ, ಇಡೀ ಉತ್ತರ ಭಾರತ ದಕ್ಷಿಣ ಭಾರತ ಎರಡು ಹಿಂದೆಂದಿಗಿಂತಲೂ ಅತ್ಯಂತ ಶೀತದಿಂದ ಚಳಿಯಿಂದ ತತ್ತರಿಸಿ ಹೋಗಿದೆ ಇಡೀ ಭಾರತ. ಅಲ್ಲಿ ಕಾಶ್ಮೀರದೊಳಗ ಶೂನ್ಯ ಡಿಗ್ರಿ, ಇಡೀ ಮೈನಸ್ ಡಿಗ್ರಿ. ಇಲ್ಲೆಲ್ಲ ಮೂರು ಪರ್ಸೆಂಟ್, ಇಲ್ಲೆಲ್ಲ ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಡಿಗ್ರಿ ಅಷ್ಟು ಚಳಿ. ಆದರೂ ನಮ್ಮ ಭಕ್ತರು ಗಟ್ಟಿ ಅಂತ ಅನಿಸ್ತದೆ, ಚಳ್ಯಾಗ ನಡ್ಕೊಂತನ ಉಳ್ದಾರ ನೋಡಿ. ಭಾಳ ಮಂದಿ ಹೆದರದವರು ಒಂದು ದಿವಸ ಹಾಜರಿ ಹಾಕ್ಲಕತ್ತಾರ ಗ್ಯಾವ್. ಆದ್ರೆ ನೀವು ಭಾಳ ಗಟ್ಟಿ ಅಂತ ಅನಿಸ್ತದೆ. ಭಾಳ ಮಂದಿ ನಡ್ಕೊಂತಾದರೂ ಸಹಿತ ಸತ್ಸಂಗದಲ್ಲಿ ಭಾಗವಹಿಸಿದಿರಿ. ಚಳಿಯಿಂದ ಭಾಳ ಸಮಸ್ಯೆ ಆಗಿದೆ, ಆದರೂ ಕೂಡ ಅಪಗಳು ಚಳಿಯಿಂದ ಅವ್ರು ಕೋಲ್ಡ್ ಆಗಿದ್ರು ಕೂಡ ಎರಡು ಕಾರ್ಯಕ್ರಮದಲ್ಲಾದರೂ ಭಾಗವಹಿಸ್ಬೇಕಂತ ಹೇಳಿ ಬಂದಿದ್ದಾರೆ, ದರ್ಶನ ಆಶೀರ್ವಾದ ನೀಡಿದ ನೀಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತ ಭಾವಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಹರ ಓಂ.